ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಜಗದೀಶ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಅವ್ರು ಕೇಳಿರ್ತಕ್ಕಂಥದ್ದು ಏನಿದೆ, ಆತ್ಮದ ಸಮಸ್ಯೆಗೆ ಸಂಬಂಧಪಟ್ಟಂತೆ ನಾನೊಂದು ವಿಡಿಯೋ ಮಾಡಿದ್ದೆ. ಏನು, ನೆಗೆಟಿವಿಟಿ ಆತ್ಮಗಳು ಭಗವಂತನ ಮಂತ್ರವನ್ನ ಹೇಳಿ ಶಕ್ತಿ ಪಡೀಲಿಕ್ಕೆ ಸಾಧ್ಯ ಇದೆಯೇ, ಅದ್ರ ಬಗ್ಗೆ ತಿಳಿಯೋಣ ಅಂತ ಹೇಳಿ ಒಂದು ವಿಡಿಯೋ ಮಾಡಿದೆ. ಅಲ್ಲಿ ಕಮೆಂಟ್ ಮಾಡಿದ್ರು, ಆತ್ಮದ ಸಮಸ್ಯೆ ಹಂತ ಹಂತವಾಗಿ ನಿವಾರಣೆ ಆಗತ್ತೆ ಅಂತ ನೀವು ಹೇಳಿದ್ದೀರ. ಒಂದೇ ಸಾರಿ ಯಾವುದೇ ದೇಗುಲದಲ್ಲೂ ಕೂಡ ನಿವಾರಣೆ ಆಗೋದಿಲ್ಲ ಅಂತ ನಾನು ತಿಳಿಸಿದ್ದೆ. ಒಂದ್ ವೇಳೆ ನಿವಾರಣೆ ಆಗ್ತಾವೆ ಅಂದ್ರೆ ಯಾವ ರೀತಿಯಾದಂತ ಆತ್ಮಗಳ ಹಾವಳಿ ಇದ್ರೆ ಅಥವಾ ಸಮಸ್ಯೆ ಇದ್ರೆ ನಿವಾರಣೆ ಆಗ್ತಾವೆ ಅಂತ ಕೂಡ ತಿಳಿಸಿದ್ದೆ. ಹಾಗಾಗಿ ಹಂತ ಹಂತವಾಗಿ ಆತ್ಮದ ಸಮಸ್ಯೆಗಳು ನಿವಾರಣೆ ಆಗ್ತಾ ಇದ್ರೆ ಅದರ ಲಕ್ಷಣ ಹೇಗಿರುತ್ತೆ, ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸೋದಾದ್ರೂ ಕೂಡ ಒಂದು ದಿನ ಬೇಕಾಗುತ್ತೆ. ಏಕೆಂದ್ರೆ ಮನುಷ್ಯನಿಂದ ಮನುಷ್ಯನಿಗೆ ಸಮಸ್ಯೆಗಳು ಭಿನ್ನ ಭಿನ್ನ ರೀತಿಯಾಗಿದೆ. ಸಾಕಷ್ಟು ರೀತಿಯ ಚಿತ್ರ ವಿಚಿತ್ರವಾದಂತ ಆಚರಣೆಗಳಿಂದ ದೇಹಗಳ ಸ್ಥಿತಿ ಕೂಡಿರುತ್ತೆ, ಜೀವಿತ ದೇಹಗಳ ಸ್ಥಿತಿ ಕೂಡಿರುತ್ತೆ. ಹಾಗಾಗಿ ಲಕ್ಷಣಗಳು ಹೇಗಿರ್ತಾವೆ ಅನ್ನೋದನ್ನ ನಾನು ಹೇಳ್ಬಿಟ್ರೆ ಅದೆಲ್ಲರಿಗೂ ಕೂಡ ಅನ್ವಯ ಆಗೋದಿಲ್ಲ. ಆದ್ರೂ ಕೂಡ ಒಂದು ಮೇಜರ್ ವಿಷಯಗಳನ್ನ ಹೇಳ್ತೀನಿ, ಅದರ ಅನುಸಾರವಾಗಿ ತನ್ನ ಬಗ್ಗೆ ತಾನು ವಿಶ್ಲೇಷಣೆ ಮಾಡ್ಕೋಬಹುದು. ಒಂದ್ ವೇಳೆ ನಿಮ್ಗೆ ಎಚ್ಚರ ಇದ್ರೆ, ಅಥವಾ ಬೇರೆಯವರನ್ನ ಕೂಡ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು, ಈ ರೀತಿಯಾದಂಥ ಸಮಸ್ಯೆ ಅವರಿಗಿದೆ ಅಂತ ಹೇಳಿ, ಅಥವಾ ಈ ರೀತಿಯಾದಂತಹ ಬದಲಾವಣೆ ಆಗ್ತಾ ಇದೆ, ಪರಿಹಾರ ಆಗ್ತಾ ಇದೆ ಅಂತ ಹೇಳಿ ನೀವೊಂದು ಅನಲೈಸ್ ಮಾಡ್ಕೋಬೋದು, ಒಂದು ವಿಶ್ಲೇಷಣೆಯನ್ನ ಮಾಡಿ. ಒಂದು ಇದು ಸೂಚಕ ವಿಷಯಗಳು ಅನ್ಕೊಳ್ಳಿ, ಒಂದು ಸೂಚನೆಗಳು ಇದರಲ್ಲಿ ಲಭ್ಯ ಈ ವಿಡಿಯೋದಲ್ಲಿ. ಹಾಗಾದ್ರೆ ಆ ರೀತಿಯಾಗಿ ಒಂದು ಹಂತ ಹಂತವಾಗಿ ಬದಲಾವಣೆ ಆಗ್ತಾ ಇದೆ ಅಂದ್ರೆ, ಈಗ ಬೆಡ್ ರಿಡನ್ ಆಗಿದ್ದವರು ಇರ್ತಾರೆ, ಹುಚ್ಚರಾಗಿ ಜನಜೀವನದಿಂದ ದೂರ ಇರ್ತಕ್ಕಂಥವ್ರು ಇರ್ತಾರೆ, ಒಂದು ಕೂಡ ಹಾಕಿರ್ತಾರಲ್ವ ಅವರನ್ನ. ನಂತರದಲ್ಲಿ ಮಾನಸಿಕ ಅಸ್ವಸ್ಥತೆಯ ಕಾರಣದಿಂದ ಯಾವ ರೀತಿಯಾದಂಥ ತೀರ ಕಾಮುಕರಾಗಿರ್ತಾರೆ, ಜನರ ಮಧ್ಯೆ ಇರ್ತಾರೆ, ಕೊಲೆಗಾರರಾಗಿರ್ತಾರೆ, ಜನರ ಮಧ್ಯೆ ಇರ್ತಾರೆ, ಹುಚ್ಚು ಭೀತಿಯನ್ನ ಎದುರಿಸ್ತಕ್ಕಂಥವ್ರು ಇರ್ತಾರೆ, ಜನರ ಮಧ್ಯೆ ಇರ್ತಾರೆ. ಇದೆಲ್ಲ ಆತ್ಮದ ಹಾವಳಿನೇ, ಸಮಸ್ಯೆನೆ. ಯಾವುದು ಸದ್ಗುಣ ಸಂಚಾರ ಮಾಡ್ತಕ್ಕಂಥ ಜೀವಿತ ದೇಹವಿದೆಯೋ, ಯಾವುದು ಸದ್ಗುಣ ಸಂಚಾರವನ್ನ ಮಾಡ್ತಾ, ಸದ್ಗುಣಗಳಿಂದ ಸಂಚಾರವನ್ನ ಮಾಡ್ತಾ ಇರ್ತಕ್ಕಂಥ ಜೀವ ಯಾವುದಿದೆಯೋ ಅದು ಆತ್ಮದಿಂದ ಗ್ರಸ್ತವಲ್ಲ.
ಅದನ್ನು ಬಿಟ್ಟು ಬೇರೆ ಯಾವ ದೇಹಗಳಿದ್ದಾವೆ? ಆ ದೇಹಗಳು ಆತ್ಮಗ್ರಸ್ತ ದೇಹಗಳು ಅಂತ ತಿಳ್ಕೊಬೇಕು. ಈಗ ಇಲ್ಲಿ ತಗೊಳ್ಳೋಣ ವಿಷಯ. ಈಗ ಒಬ್ಬ ಮನುಷ್ಯ ಓದ್ತಕ್ಕಂಥ ವಿಭಾಗದಲ್ಲಿ ಸಮಸ್ಯೆ ಇದೆ, ಆತ್ಮದ ಹಾವಳಿ. ವೃತ್ತಿ ಮಾಡ್ತಕ್ಕಂಥ ವಿಭಾಗದಲ್ಲಿ ಸಮಸ್ಯೆ ಇದೆ, ಆತ್ಮದ ಹಾವಳಿ. ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಇದೆ, ಆತ್ಮದ ಹಾವಳಿ. ಹಾಗೆ ವ್ಯವಹಾರದಲ್ಲಿ ಆತ್ಮದ ಹಾವಳಿ, ವ್ಯವಹಾರ ಕಾರ್ಯಗಳಲ್ಲಿ ಯಾವುದೇ ಯಾವುದೇ ವಯಸ್ಸಲ್ಲಿ ತಗೊಂಡ್ರು ಕೂಡ ಅಷ್ಟೇ, ಸ್ತ್ರೀ ಪುರುಷ ಈ ರೀತಿಯಾಗಿ ಸಮಸ್ಯೆಗಳಿರ್ತವೆ. ನಾನು 2 ದಿನ ಜ್ಞಾನ ಧ್ಯಾನಾಭ್ಯಾಸಗಳಾಗಿದೆ, ಆದ್ರೆ ನೆಟ್ವರ್ಕ್ ಪ್ರಾಬ್ಲಮ್ ಇಂದಾನೋ ಬೇರೆ ಯಾವ ಕಾರಣದಿಂದಾನೋ ನಾನು ಹೇಳಿದಂಥ ವಿಷಯಗಳು ಮಾತ್ರ ಬಂದಿದ್ದೆ ಹೊರತು ಧ್ಯಾನಾಭ್ಯಾಸದ ವಿಷಯಗಳು ಮಾಯ, ವಿಷಯಗಳೇ ವಿಡಿಯೋದಲ್ಲಿ ಇಲ್ಲ. ಹಾಗಾಗಿ ಧ್ಯಾನಾಭ್ಯಾಸಗಳು ಅವಶ್ಯವಾಗಿ ಜಾಯಿನ್ ಆಗಿ ಆ ಟೈಮಲ್ಲಿ ಲೈವ್ ಬರ್ತಾ ಇದ್ರೆ ಒಂದ್ ಸ್ವಲ್ಪ ನೋಡಿ ಅದನ್ನ ನೀವು ಆಚರಣೆ ಮಾಡ್ಕೋಬಹುದು, ದೇಹಕ್ಕೆ ಜೀವನಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀವಿ. ಈಗ ವಿಷಯವನ್ನ ಮುಂದುವರ್ಸೋಣ. ಈಗ ಲಕ್ಷಣಗಳನ್ನ ಹಂತ ಹಂತವಾಗಿ ಪರಿಹಾರ ಆಗ್ತಾ ಇದ್ರೆ ತಿಳಿಯಿರಿ. ದೇಹ ಯಾವುದೇ ಕಾರಣಕ್ಕೆ ದುರ್ಬಲವಾಗಿರಲಿ ಅಥವಾ ಮಾನಸಿಕವಾಗಿ ಕೊರಗಿರಲಿ ಅಥವಾ ಸ್ತ್ರೀಯರಾಗಿರಲಿ ಪುರುಷರಾಗಿರಲಿ ಮಕ್ಕಳಾಗಿರಲಿ, ಅವರಲ್ಲಿ ನೀವು ಅವಸರವನ್ನ ಕಾಣುವುದಿಲ್ಲ. ಹಂತ ಹಂತವಾಗಿ ಗುಣಮುಖ ಆಗ್ತಾ ಇದ್ರೆ ಮೊದಲನೆಯದಾಗಿ ಅಲ್ಲಿ ಏನ್ ಕಂಡು ಬರುತ್ತೆ? ಶಾಂತಿ. ಶಾಂತಿ ಯಾವುದು? ಜೀವದ ಸದ್ಗುಣ ಲಕ್ಷಣಗಳಲ್ಲಿ ಒಂದು. ಯಾವ ಜೀವ ಹಂತ ಹಂತವಾಗಿ ಕ್ಯೂರ್ ಆಗ್ತಾ ಇರುತ್ತೆ, ಆರೋಗ್ಯಕರವಾಗ್ತಾ ಇರುತ್ತೆ, ಆ ಸಂದರ್ಭದಲ್ಲಿ ಅದರಲ್ಲಿ ಶಾಂತಿಯನ್ನ ನೀವು ಕಾಣ್ಬೋದು. ಏನಾದ್ರೂ ಒಂದು ಮಾತಾಡಿದ್ರೆ ಓ ಮುಖ ಉರ್ಸ್ಕೊತಾರೆ, ಕೋಪ ಮಾಡ್ಕೋತಾರೆ, ಮನೆ ಬಿಟ್ಟು ಹೋಗ್ತಾರೆ. ಹೆಣ್ಮಕ್ಳು, ಗಂಡ್ಮಕ್ಳು, ವಯಸ್ಸಾದವರು, ಚಿಕ್ಕ ಮಕ್ಳು ಯಾರಾದ್ರೂ ಸರಿ ಬೈತಾರೆ, ಹಾಗಂತಾರೆ ಈಗಂತಾರೆ ಅಂತ ಎಲ್ಲ ಮಾತಾಡ್ತಿರಲ್ವಾ, ಏನೇನಾಗ್ತಾ ಇರತ್ತಲ್ವಾ. ಅದೇನೂ ನಡೆಯದಿದ್ದರೆ ಈಗೆಲ್ಲರಿಗೂ ತಗೊಳ್ಳಿ, ಕೋಟಿ ಕೋಟಿ ಜನಗಳಿಗೂ ತಗೋಬಿಡಿ. ಯಾವುದೇ ವಿಷಯಗಳು ಬಂದಂತ ಪಕ್ಷದಲ್ಲಿ ಏನ್ ತಲೆ ಮೇಲೆ ಕೊಂಬ ಮುರಿದೋಗುತ್ತೆ? ಇಡೀ ಜಗತ್ತಲ್ಲಿ ಇಲ್ಲಿವರೆಗೆ ಯಾರ್ಯಾರು ಹುಟ್ಟಿದ್ದಾರೆ ಯಾರೂ ಬೈಸ್ಕೊಳ್ದೇ ಇರ್ತಕ್ಕಂಥ ವಿಭಾಗ ಇಲ್ಲ. ಹೊಟ್ಟೆ ಕಿಚ್ಚಿಗಾದ್ರೂ ಬೈಬಿಡ್ತಾರೆ, ಹೊಟ್ಟೆ ಕಿಚ್ಚಿಗಾದ್ರೂ ತೊಂದರೆ ಕೊಟ್ಬಿಡ್ತಾರೆ. ಆ ಟೈಮಲ್ಲಿ ಏನೇನೋ ಹೇಳ್ತಾರೆ, ಏನೇನೋ ಮಾಡ್ತಾರೆ. ಈ ಜಗತ್ತಲ್ಲಿ ಯಾರನ್ನು ಬೈದಿಲ್ಲ ಅಂತ ಶ್ರೀರಾಮಚಂದ್ರನನ್ನು ಬಿಟ್ಟಿಲ್ಲ, ಶ್ರೀಕೃಷ್ಣನನ್ನು ಬಿಟ್ಟಿಲ್ಲ. ಮಾನವನ್ಯಾವ ಲೆಕ್ಕ, ಶ್ರೀಕೃಷ್ಣನನ್ನು ಬಿಟ್ಟಿಲ್ಲ. ಇದು ಯಾರೋ ಕಮೆಂಟ್ ಮಾಡಿದ್ರು, ನಾನು ಧ್ಯಾನ ಮಾಡ್ತಾ ಇರ್ಬೇಕಾದ್ರೆ ನೋಡಿಲ್ಲ. ಹಾ, ನಾನು ಖಂಡಿತ ಇದ್ರ ಬಗ್ಗೆ ವಿಡಿಯೋ ಮಾಡ್ತೇನೆ, ಮಾಡ್ತೇನೆ. ಏನಾದರೂ ಪರಿಹಾರ ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಪ್ಪ ಒಂದು ವಿವರವಾಗಿ, don't worry. ಶಾಂತಿಯಿಂದ ಇರ್ಬೇಕು ಮೊದಲನೇದಾಗಿ. ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಇದು ರೋಗಗ್ರಸ್ತ ಸ್ಥಿತಿ. ಇದೆಲ್ಲ ಏನಿದೆ ನಮ್ಮ ಮನುಕುಲವನ್ನ ನಾಶ ಮಾಡ್ತಕ್ಕಂಥ ವಿಭಾಗದಲ್ಲಿ ಮಿದುಳನ್ನ ಆಳ್ವಿಕೆ ಮಾಡ್ತಕ್ಕಂಥ ವಿಭಾಗಗಳಿದ್ದಾಗ ಆತ್ಮದ ವಿಭಾಗಗಳು, ಅದರ ಕಾರ್ಯಾಚರಣೆ ಅದ್ರಲ್ಲಿ ನೋಡೋಣ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೇನೆ. ಈಗ ಈ ವಿಷಯಕ್ಕೆ ಬರ್ತೇನೆ, ಡೈವರ್ಟ್ ಆಗ್ಬಿಡುತ್ತೆ.
ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿರಪ್ಪ ಸಾಗರ, ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ನಾನು ನೋಟ್ ಮಾಡ್ಕೋತೇನೆ. ನೋಟ್ ಮಾಡ್ಕೊಂಡು ವಿಡಿಯೋ ಮಾಡ್ತೇನೆ. ಈಗ ವಿಡಿಯೋದ ವಿಷಯಕ್ಕೆ ಬರ್ತೇನೆ. ಇಲ್ಲಿ ನಾನು ಹೇಳ್ತಾ ಇದ್ದೆ, ಮೊದಲನೇದಾಗಿ ಮಕ್ಕಳಲ್ಲಿ ಯಾರಲ್ಲಿ ಬೈದ್ರೂ ಯಾವುದೇ ತೊಂದರೆ ಇಲ್ಲ. ಏನ್ ಬರುತ್ತೆ ಬೈದ್ರೆ? ಪದ. ಒಬ್ಬ ಮನುಷ್ಯ ಆತ್ಮಕ್ಕೆ ವಂಚನೆಯನ್ನ ಮಾಡುವ ಯಾವುದೇ ಕಾರ್ಯವನ್ನ ಮಾಡೋದು, ಕದಿಯುವುದು, ಸುಳ್ಳೇಳುವುದು, ಒಡೆಯುವುದು, ಬೈಯುವುದು, ಮೋಸ ಮಾಡುವುದು, ಅನ್ಯಾಯ ಮಾಡುವುದು, ತೊಂದರೆ ಕೊಡುವುದು, ಕಷ್ಟಕಾರ್ಪಣ್ಯಗಳನ್ನ ನೀಡ್ತಕ್ಕಂಥದ್ದು, ದೂಷಿಸ್ತಕ್ಕಂಥದ್ದು, ವೇದನೆ ಕೊಡ್ತಕ್ಕಂಥದ್ದು, ಈ ತರ ಈ ತರ ಈ ತರ ಈ ತರ ಏನು ಬೇಕಾದ್ರೂ ನೀವು ಇದನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ಯಾವಾಗ ಆತ್ಮಕ್ಕೆ ವಂಚನೆಯನ್ನ ಜೀವ ಮಾಡುತ್ತೆ, ಯಾವಾಗ ಆತ್ಮ ಜೀವಕ್ಕೆ ವಂಚನೆಯನ್ನ ಮಾಡಿಕೊಳ್ಳುತ್ತೆ ಸ್ವಯಂ, ಆಗ ಮಾತ್ರ ತಲೆ ಮೇಲೆ ಇರ್ತಕ್ಕಂಥ ಕೊಂಬು ಮುರಿದೋಗ್ತಕ್ಕಂಥದ್ದು. ಅಂದ್ರೆ ಮನುಷ್ಯ ಹಾಳಾಗ್ತಕ್ಕಂಥದ್ದು, ಸ್ವಯಂ ಹಾಳಾಗ್ತಕ್ಕಂಥದ್ದು. ಎಲ್ಲಿವರೆಗೆ ಆತ್ಮವಂಚನೆ ಆಗುವುದಿಲ್ಲ ಮನುಷ್ಯನಿಂದ, ತಿಳಿಯಿರಿ, ಎಲ್ಲಿಯವರೆಗೆ ಮನುಷ್ಯನಿಂದ ಆತ್ಮವಂಚನೆ ಆಗುವುದಿಲ್ಲ, ಆತ್ಮವಿರೋಧಿ ಕಾರ್ಯಗಳನ್ನ ಜೀವ ಮಾಡುವುದಿಲ್ಲ, ಅಲ್ಲಿವರೆಗೆ 100 ಜನ ಬೈದರು, ಕೋಟಿ ಜನ ಬೈದರು ಭಯ ಆಗಲಿ, ಯಾವುದೇ ರೀತಿಯಾದಂತಹ ಕೋಪ ಆಗಲಿ ಉತ್ಪನ್ನ ಆಗುವುದಿಲ್ಲ. ಹಾಗಾಗಿ ಯಾರು ಗುಣಮುಖರಾಗ್ತಾ ಇರ್ತಾರೆ ಅವರ ಜೀವ ಜಾಗೃತಿ ಇರುತ್ತೆ. ನಾನು ಬರ್ಬೇಕಾದ್ರೂ ಪದಗಳನ್ನ ತಂದಿಲ್ಲ, ನಾನು ಬರ್ಬೇಕಾದ್ರೂ ಗಂಟನ್ನ ಹೊತ್ಕೊಂಡು ಬಂದಿಲ್ಲ, ನಾನು ಬರ್ಬೇಕು ಹೋಗ್ಬೇಕಾದ್ರೂ ಕೂಡ ಪದಗಳನ್ನು ತಗೊಂಡು ಹೋಗೋದಿಲ್ಲ, ಗಂಟನ್ನು ತಗೊಂಡು ಹೋಗೋದಿಲ್ಲ. ನಾನು ಸದಾ ಮುಕ್ತ. ಈ ವಿಷಯಗಳು ನನ್ನ ಸೋಕಿ ಹೋಗ್ತಾವೆ ವಿನ, ಸ್ಪರ್ಶಿಸದೆ ಹೋಗ್ತಾವೆ ವಿನ ಇದಕ್ಕೂ ನಂಗೆ ಸಂಬಂಧ ಇಲ್ಲ ಎಂತಕ್ಕಂಥ ಜೀವಕ್ಕೆ ಆ ಬ್ರಹ್ಮ, ಜೀವ ಬ್ರಹ್ಮ ನೀವು ಮರೆಯದಿರಿ, ಅದಕ್ಕೆ ಗೊತ್ತಿರುತ್ತೆ. ಹಾಗಾಗಿ ಏನ್ ಮಾಡುತ್ತೆ, ಒಂದು ಶಾಂತಿ ಆಚರಣೆಯನ್ನ ಮಾಡುತ್ತೆ ಇಡೀ ಕುಟುಂಬ ವರ್ಗದ ನಮ್ಮ ಜನಮನಸ್ಸಲ್ಲಿ. ಇದು ವಿಷಯ ಬೇಕು. ಯಾರು ಗುಣಮುಕ್ತರಾಗ್ತಾ ಇದ್ದೀರಾ ಅದನ್ನ ವಿಶೇಷವಾಗಿ ಗಮನಿಸಿ. ಪಾಪ ಅವರಿಗೆ ಎಚ್ಚರಾನೇ ಇಲ್ಲ. ನಾನು ಅದಕ್ಕೆ ಹೇಳಿದೆ, ಕೋಟಿ ಕೋಟಿ ಜನಕ್ಕೆ ಕೋಟಿ ಕೋಟಿ ಸಮಸ್ಯೆ ಇದೆ ಅಂತ. ಅವ್ರಿಗೆ ಎಚ್ಚರಾನೇ ಇಲ್ಲ, ಅವ್ರು ಗುಣಮುಖ ಆಗ್ತಾ ಇದ್ದಾರೆ ಅಂತ ಹೇಗಾಗುತ್ತೆ? ಒಂದ್ ವೇಳೆ ಬೆಡ್ ರಿಡನ್ ಆಗಿದ್ದಂತಹ ಪಕ್ಷದಲ್ಲಿ ಆಹಾರ ಸೇವನೆಗೆ ಜೀವ ಸಾಕಾರವನ್ನ ನೀಡುತ್ತೆ. ಯಾವುದೇ ಕಾರ್ಯಗಳಿಗೆ ನೀವು ಅನುಕೂಲಕರವಾದಂತಹ ಚಿಕಿತ್ಸೆ ಇತ್ಯಾದಿ ಕೊಟ್ಟಿದ್ದಂತಹ ಪಕ್ಷದಲ್ಲಿ ಅದು ಸಾಕಾರವನ್ನ ನೀಡುತ್ತೆ ಜೀವ. ಅದ್ರ ಬಗ್ಗೆ ಕೂಡ ನೀವು ಗಮನಿಸಿ. ಒಂದು ವೇಳೆ ಈಗ ಅಷ್ಟೊಂದು ಆಳವಾಗಿ ನಾವು ಹೋಗೋದು ಬೇಡ, ಬದಲಿಗೆ ನಾವು ಬದುಕಿದ್ದೇವೆ, ನಾವು ಧ್ಯಾನ ಮಾಡ್ತೇವೆ, ಪೂಜೆ ಮಾಡ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ನಮ್ಮಂಥವ್ರಿಗೆ ಹೇಳಿ, ಹೆಣ್ಮಕ್ಳು ಗಂಡ್ಮಕ್ಳಿದ್ದೇವೆ, ಮಕ್ಳಿದ್ದೀವಿ, ವೃದ್ಧರಿದ್ದೇವೆ, ನಮ್ಮಂಥವ್ರಿಗೆ ಹೇಳಿ ನಾವು ಈ ಒಂದು ಪರಿಹಾರಕ್ಕೋಸ್ಕರ ಸಾಕಷ್ಟು ಶ್ರಮ ಪಡ್ತಾ ಇದ್ದೇವೆ, ಆಚರಣೆಗಳನ್ನು ಮಾಡಿದ್ದೆ, ನಮಗೆ ಆ ಪರಿಹಾರದ ಬಗ್ಗೆ ಹೇಳಿ ಅಂದ್ರೆ ವಿಶೇಷವಾಗಿ ಗಮನಿಸಿ.
ಜೀವಗಳು ಈ ಒಂದು ಸಮಸ್ಯೆಗಳಿಂದ ಹೊರಬರ್ತಾ ಇದ್ದಾವಂದ್ರೆ ಮೊದಲನೇದಾಗಿ ಶಾಂತಿ, ಎರಡನೇದಾಗಿ ಸಹಬಾಳ್ವೆ, ಮೂರನೇದಾಗಿ ವಿಶ್ವಾಸ, ನಾಲ್ಕನೇದಾಗಿ ನಂಬಿಕೆ, ಐದನೇದಾಗಿ ಕಾರುಣ್ಯ, ಕರುಣೆ. ಎಷ್ಟೇ ದುಃಖದಿಂದಿದ್ರು, ಬೈದ್ರು, ಹೊಡೆದ್ರು, ಏನ್ ಮಾಡಿದ್ರು ಮಟ್ಟಿದ್ರು ಘಟನೆಗಳಲ್ಲಿ ನಾವು ಹೇಗೆ ಪಗಡೆಗಳಂತಾಗಿದ್ದೇವೆ, ಆಗಿದ್ದೆವು, ಆಗುತ್ತಿದ್ದೆವು, ಆಗಬಹುದಾಗಿತ್ತು, ಈಗ ತಪ್ಸ್ಕೊಂಡ್ವಿ ಅನ್ನುವ ಕಾರಣಕ್ಕೆ ಕರುಣೆ ಬರುತ್ತೆ ಜೀವಗಳಲ್ಲಿ. ಜೀವಗಳಲ್ಲಿ ಆ ಕರುಣೆ ಉತ್ಪನ್ನವಾಗುತ್ತೆ. ಈಗಿನ ಜೀವದ ನಿಜ ಗುಣ ಅದು ಕರುಣೆ ಎಂಬತಕ್ಕಂಥದ್ದು. ಹಾಗಾಗಿ ರಾಹುಗ್ರಹ ಕೇತುಗ್ರಹ ಆ ಜಾತಕದಲ್ಲಿ ಇದೆಯಾ ಪರಿಶೀಲನೆ ಮಾಡ್ಕೋಪ. ಇದೆಲ್ಲ ಇದ್ರೆ ಅಂತ ಇದಕ್ಕೆ ತೊಡಗೋದು, ಯೋಗಗಳು ಇದ್ರೆ ಅದು ಕೂಡ ನೋಡ್ಕೋಬೇಕಾಗುತ್ತೆ. ಇಲ್ಲಿ ಬರ್ತೇನೆ ವಿಷಯಕ್ಕೆ. ಇಲ್ಲಿ ನೀವು ಜಾಗೃತ ಆಗ್ತಾ ಇದ್ರೆ ಸರಳವಾಗಿ ಹೇಳ್ಬಿಡ್ತೀನಿ, 10 ನಿಮಿಷ ಆಗಿದೆ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನಂದ್ರೆ, ಒಬ್ಬ ಮನುಷ್ಯನಿಗೆ ಈ ಒಂದು ತಂತ್ರಮಂತ್ರದ ಕಾರಣದಿಂದ ಮರವು ಉಂಟಾಗಿದೆ. ಮನುಷ್ಯನಿಗೆ ಮರವು ಉಂಟಾಗಿದೆ. ನಿಮ್ಗೆ ಎಚ್ಚರ ಆಗ್ತಕ್ಕಂಥದ್ದು ಯಾವುದು? ಕೀ ಇಟ್ಟಿದ್ದನ್ನು ಮರ್ತೋಗಿರುತ್ತೆ, ಒಂದೇನೋ ವಸ್ತುಗಳನ್ನು ಇಟ್ಟಿದ್ರು ಮರ್ತೋಗಿರುತ್ತೆ, ಇಲ್ಲ ಯಾರಿಗಾದ್ರೂ ಏನಾದ್ರೂ ಹೇಳಿದ್ರೆ ಮಾತನಾಡಿದ್ರೆ ಮರ್ತೋಗಿರುತ್ತೆ, ಅಥವಾ ನೀವೇ ತಪ್ಪು ಮಾತನಾಡ್ತಕ್ಕಂಥದ್ದು ಇರುತ್ತೆ. ಇಂತಹ ಸಂದರ್ಭದಲ್ಲಿ ಅದು ನಿಮಗೆ ಗೊತ್ತಾಗುತ್ತೆ. ಯಾವ್ದು ಗೊತ್ತಾಗುತ್ತೆ? ಆ ಮರವು ಎಂಬತಕ್ಕಂಥದ್ದೇನಿದೆ ಅದು ಹೋಗುತ್ತೆ, ಒಂದು ಲಕ್ಷಣ. ಎರಡನೆಯದಾಗಿ ಸಮಯಕ್ಕೆ ಸರಿಯಾಗಿ ದೇಹ ಪೋಷಣೆ, ರಕ್ಷಣೆ ಕಾರ್ಯ, ಈ ಕಾರ್ಯಗಳನ್ನ ಮಾಡ್ಲಿಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಹಂತ ಹಂತವಾಗಿ ನೀವು ಗುಣಮುಖರಾಗ್ತಾ ಇದ್ರೆ. ನಂತರದಲ್ಲಿ ಮನುಷ್ಯನಲ್ಲಿ ನಂಬಿಕೆ, ವಿಶ್ವಾಸ ಎಂಬತಕ್ಕಂಥದ್ದು ಸುತ್ತೋಗ್ಬಿಟ್ಟಿರುತ್ತೆ. ಏಕೆಂದ್ರೆ ಆ ರೀತಿಯಾಗಿ ಜೀವ ಜಾಗೃತಿನೇ ಇರೋದಿಲ್ಲ, ಸ್ವಯಂ ಜೀವ ಜಾಗೃತಿ ಇರೋದಿಲ್ಲ. ಆ ಸಂದರ್ಭದಲ್ಲಿ ನಂಬಿಕೆ, ವಿಶ್ವಾಸ ಎಂಬತಕ್ಕಂಥದ್ದು ಏನಾಗಿದೆ ಅದು ಹೋಗ್ಬಿಟ್ಟಿರುತ್ತೆ. ಹಂತ ಹಂತವಾಗಿ ನಿಮಗೆ ಪರಿಹಾರ ಆಗೋದಾದ್ರೆ ಆಗ ಮನುಷ್ಯನ ಮೇಲಿನ ನಂಬಿಕೆಗಿಂತ ನಿಮ್ಮ ಕರ್ಮಫಲ ಮತ್ತು ಭಗವಂತನ ಮೇಲೆ ನಂಬಿಕೆ ಬಲು ಹೆಚ್ಚಾಗತ್ತೆ. ಯಾವಾಗ ಭಗವಂತನಿಗೆ ವಿರುದ್ಧವಾಗಿ ಏನೂ ಕೂಡ ಕಾರ್ಯ ನಡೆಯೋದಿಲ್ಲ ಅನ್ನೋದು ನೀವು ಜಾಗೃತಿ ಇದ್ರೆ ನಿಮ್ಮ ಜೀವ ಗೊತ್ತಾಗುತ್ತೆ. ನೀವು ಜೀವ ಏನ್ ಬೇರೆ ಅಲ್ಲ, ನಿಮ್ಮ ನೀವು ಸ್ವಯಂ ಸೃಷ್ಟಿ ಮಾಡ್ಕೊಂಡಿಲ್ಲ, ನಿಮ್ಮನ್ನ ಯಾರು ಎತ್ಕೊಂಡು ಇಲ್ಲಿ ತಗೊಂಡು ಟಪಕ್ ಹಾಕಿಲ್ಲ ಭೂಮಿ ಮೇಲೆ. ಭಗವಂತನ ರಚನೆ, ಅವ್ರು ಕೊಟ್ಟಿರೋ ದೇಹ, ಅವ್ರು ಕೊಟ್ಟಿರೋ ತತ್ವ, ಅವ್ರು ಕೊಟ್ಟಿರೋ ಉಸಿರಾಟ, ಅವ್ರು ಕೊಟ್ಟಿರೋ ನೋಟ, ಅವ್ರು ಕೊಟ್ಟಿರೋ ಮಾತು, ಅವ್ರು ಕೊಟ್ಟಿರೋ ಜೀರ್ಣಕ್ರಿಯೆ, ಅವ್ರು ಕೊಟ್ಟಿರ್ತಕ್ಕಂಥ ನಡೆದಾಡೋದು, ನುಡಿದಾಡೋದು, ಮಾತನಾಡೋದು, ಕಾರ್ಯವಿಧಾನಗಳನ್ನು ಮಾಡ್ತಕ್ಕಂಥದ್ದು ಪ್ರತಿಯೊಂದು ಕೂಡ ಭಗವಂತನ ಸ್ವತ್ತು. ಹಾಗಾಗಿ ಜೀವ ಗೊತ್ತಿರುತ್ತೆ.
ಆ ಜೀವ ನಂಬಿಕೆಯನ್ನ ಹಂತ ಹಂತವಾಗಿ ಅದು ಸರಿಪಡ್ಕೊಳ್ಳಿಕ್ಕೆ ಹೋಗುತ್ತೆ. ವಿಶ್ವಾಸವೇ ಇಲ್ಲದಂತಹ ಪರಿಸ್ಥಿತಿ ಆತ್ಮದ ಹಾವಳಿ ಇದ್ರೆ ಮನೆಗಳಲ್ಲಿ ನಿರ್ಮಾಣ ಆಗುತ್ತೆ. ಎಂತೆಂಥವ್ರು ಎಷ್ಟೋ ಜನ ನಾವು ನ್ಯೂಸಲ್ಲಿ ನೋಡ್ತೀವಿ, ಕೊಲೆ ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ, ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಜೀವಕ್ಕೆ ಹಾನಿ ಮಾಡ್ತಾರೆ, ಸುಟ್ಟಾಕ್ಬಿಡ್ತಾರೆ, ರೈಲು ಅದು ಇದು ಏನೇನೋ ಆ ಸುಟ್ಟಾಕ್ಬಿಡ್ತಾರೆ. ಏಕೆಂದ್ರೆ ಅದು ಮರ್ತೋಗಿ ಕರುಣೆ ಇತ್ಯಾದಿ ಎಲ್ಲ ಕೂಡ ಮರ್ತೋಗ್ಬಿಟ್ಟು ಬೇರೆಯವರು ಇರ್ತಾರೆ, ಅವ್ರಿಗೆ ಶಕ್ತಿ ಬೇಕು. ಈ ರೀತಿಯಾದಂಥ ಸ್ಥಿತಿಗತಿಗಳು ಅವು ಹಾನಿಯಾಗುತ್ತೆ. ಆದ್ರೆ ಮನುಷ್ಯನಿಗೆ ಈ ತರ ಭಾವ ಬಂದರೆ ಪ್ರೀತಿ, ಹೊಂದಾಣಿಕೆ, ವಾತ್ಸಲ್ಯ, ಕರುಣೆ ಇದೆಲ್ಲ ಬಂದಂತಹ ಪಕ್ಷದಲ್ಲಿ ಏನು ನೀವು ಗುಣಮುಖರಾಗ್ತಾ ಇದ್ದೀರಿ ಅಂತ ಅರ್ಥ. ನಿಮ್ಮ ದೇಹದ ರಕ್ಷಣೆಗೆ ಒಂದು ಔಷಧಿಯನ್ನು ಮಾಡ್ಕೊಳ್ಳೋದು, ಅಥವಾ ಆಹಾರ ಸೇವನೆಯನ್ನು ಸರಿಯಾದ ಸಮಯಕ್ಕೆ ಮಾಡ್ಕೊಳ್ಳೋದು, ಅಥವಾ ನಿದ್ದೆಯನ್ನಾದ್ರೂ ಸರಿಯಾಗಿ ವಿಶ್ರಾಂತಿಯಾಗಿ ಮಾಡೋದು. ಎಲ್ಲಿ ವ್ಯಾಜ್ಯಗಳು ನಿಮ್ಗೆ ಕಡಿಮೆ ಆಗ್ತಾವೆ ಗಮನಿಸಿ. ಯಾವ ಜೀವ ಕೂಡ ಸುಮ್ ಸುಮ್ನೆ ವ್ಯಾಜ್ಯ ಮಾಡೋದೇ ಇಲ್ಲ. ಯಾವ ಜಾಗೃತ ಜೀವ ವ್ಯಾಜ್ಯಕ್ಕೆ 100 ಅಲ್ಲ 1000% ಒಗ್ಗೋದೇ ಇಲ್ಲ. ಎಲ್ಲೆಲ್ಲಿ ಜಗಳ ಆಗತ್ತೆ, ಗಂಡ ಹೆಂಡತಿ, ಅಪ್ಪ ಅಮ್ಮ, ಮಕ್ಕಳು, ಹೊರಗಡೆ ಫ್ರೆಂಡ್ಸು, ಸ್ನೇಹಿತರು, ಪರಿಚಯದವರು, ಸಮಾಜದಲ್ಲಿ ಎಲ್ಲಿ ಅಲ್ಲೆಲ್ಲ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಅನ್ನೋರಿದ್ದ ಆತ್ಮಗಳಿದ್ದೇ ಇದ್ದಾವಂತ ಅರ್ಥ. ಅವರಿಲ್ಲದೆ ಜಗಳ ಕ್ರೋಧ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಹಾಗಾಗಿ ಸಮಾಜ ನೀವು ಅರಿಬೋದು ಏನೇನ್ ನಡೀತಾ ಇದೆ ಸಮಾಜದಲ್ಲಿ, ಯಾರ್ಯಾರಿದ್ದಾರೆ ಹಿಂದೆ, ಎಷ್ಟು ಕಷ್ಟಗಳಿರುತ್ತೆ, ಯಾವಾಗ ಬೇಕಾದ್ರೂ ಮನುಷ್ಯನನ್ನು ಹೇಗ್ ಬೇಕಾದ್ರೂ ಬದಲಾಯಿಸ್ತಾರೆ. ಈಗೆಲ್ಲ ಫಿಲ್ಮ್ಗಳಲ್ಲಿ ನೋಡಿ ಲಾಂಗು ಸಾಯಿಸೋದೆ ಇದೇ ಬರ್ತಾ ಇರೋದು. ಇದು ಏನ್ ಪ್ರೇರಣೆಯನ್ನ ಕೊಡ್ತಾ ಇದೆ ಮನುಷ್ಯನಿಗೆ? ಎಲ್ಲರಿಗೂ ಅದೇ ಭಾವ ಬರುತ್ತಲ್ವಾ? ಒಂದು ಇಂಪಾದ ಸಂಗೀತ ಅಷ್ಟ್ರ ಮಟ್ಟಿಗೆ ಹಿಟ್ಟಾಗ್ತಾವಂದ್ರೆ ಇದು ಕೂಡ ಹಿಟ್ಟಾಗುತ್ತೆ, ಜನಗಳ ಮಧ್ಯೆ ಹೋಗುತ್ತೆ. ಅದ್ರೆಲ್ಲ ಪ್ರೇರಣೆ ಇರುತ್ತಾವಂಥದ್ದೆಲ್ಲ ಕಾರ್ಯಗಳಿಗೆ ಪ್ರೇರಣೆ. ಏನ್ ಮನುಷ್ಯ ಹೊಡೆದೇನೆ ಬದುಕ್ಬೇಕಾ? ಹಿಂದೆಲ್ಲ ಹೊಡೆದಾಡಿನೇ ಬದುಕಿದ್ದಾರಾ ಅಲ್ವಾ? ಎಲ್ಲ ನೋಡ್ಬೇಕಾಗುತ್ತೆ. ಇಲ್ಲಿ ಗುಣಮುಖರಾಗ್ತಕ್ಕಂಥಕ್ಕೆ ಒಂದು ಶಾಂತಿ, ಸಕಾರಾತ್ಮಕ ವಾತಾವರಣ, ಒಂದು ಕಾರ್ಯಗಳು ನಿಮ್ಮ ಮನೆಗಳಲ್ಲಿ ಜರುಗ್ತಕ್ಕಂಥದ್ದು ದೈವಿಕ ಕಾರ್ಯಗಳಾಗಿರ್ಬೋದು. ಹಾಗೆಯೇ ಮನೆಯಲ್ಲಿ ಈಗ ಒಂದು ಬರ್ತಡೇ ಅಂತ ಮಾಡ್ಕೋತಿರೋ, ಅಥವಾ ಒಂದು ಮದ್ವೆ ಅಂತ ಮಾಡ್ತಿರೋ, ಒಂದು ಮಕ್ಕಳು ಜನನ ಆಗ್ತಕ್ಕಂಥದ್ದು, ಮನೆಯನ್ನ ಕಟ್ತಕ್ಕಂಥದ್ದು, ಅಥವಾ ಎಲ್ಲರೂ ಸೇರಿ ಒಂದು ಆಹಾರ ಸೇವನೆಯನ್ನು ಮಾಡ್ತಕ್ಕಂಥ ಒಂದು ಪ್ರೋಗ್ರಾಮ್ ಅನ್ನ ಮಾಡ್ಕೋತಿರೋ, ಪೂಜೆ ಕೈಂಕರ್ಯಾದಿಗಳನ್ನ ಮಾಡ್ಕೋತಿರೋ, ಅಥವಾ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಕ್ಕಂಥ ಯಾವ್ದಾದ್ರು ಒಂದು ಕತೆಗಳನ್ನ ಹೇಳಿಸ್ತಿರೋ, ಈ ತರದ ಆಚರಣೆಗಳು ಏನ್ ಜರುಗ್ತಾವೆ ಇದೆಲ್ಲ ಕೂಡ ಅಲ್ಲಿ ಗುಣಮುಖವಾಗ್ತಕ್ಕಂಥ ವಿಧಾನವೇ ಆಗಿರುತ್ತೆ ಮನುಷ್ಯರ ಜೀವನದಲ್ಲಿ. ಯಾವಾಗ ಇಂಥ ಆಚರಣೆಗಳು ನಿಮ್ಮ ಮನೆಗಳಲ್ಲಿ ಎಲ್ಲಿ ಯಾರ ಮನೆಯಲ್ಲೇ ಆಗ್ಲಿ, ಯಾರ ಆ ವಯಸ್ಸಿನ ತಾರತಮ್ಯ ಏನಿಲ್ಲ ಇದ್ರಲ್ಲಿ. ಯಾರ ಮನೆಗಳಲ್ಲಿ ಈ ರೀತಿಯಾಗಿ ಜರುಗ್ತಾ ಇರಲಿ, ಅದು ಏಕ ವ್ಯಕ್ತಿಯ ಕಾರಣದಿಂದ ಅಥವಾ ಮನೆಯಲ್ಲಿರ್ತಕ್ಕಂಥ 2-3 ಜನ ಸದಸ್ಯರ ಕಾರಣ ಹೇಗೆ ನಡೀತಾ ಇರ್ಲಿ, ಅಲ್ಲಿ ಸಕಾರಾತ್ಮಕ ಎಂಟ್ರಿ ಆಗಿದ್ದೆ ಅಂತಾನೆ ಅರ್ಥ. ದೈವಿಕ ದೃಷ್ಟಿ, ನೀವೆಲ್ಲಿ ಭಗವಂತನ ಹೋಗಿ ಶರಣಾಗ್ತೀರಾ, ಪೂಜೆ ಮಾಡ್ತೀರಾ, ಪ್ರಾರ್ಥನೆ ಮಾಡಿ, ನಂಗೆ ಆ ಕಷ್ಟ ನಮ್ಗೆ ಈ ಕಷ್ಟ, ನಂಗೆ ಅದ್ ನಿವಾರಣೆ ಮಾಡೋ, ಹಾಗೆ ಮಾಡಿ ಈಗ ಮಾಡಂತ ಏನು ಹೋಗ್ತೀರಾ, ನಿಮ್ಗೆ ನಿಮ್ಮ ಮೇಲೆ ದೃಷ್ಟಿ ಬಿದ್ದಿದೆ ಅಂತಾನೆ ಅರ್ಥ. ಅದ್ರಲ್ಲಿ ಎರಡನೇ ಮಾತಿಲ್ಲ. ಅಂದ್ರೆ ಎತ್ತರಿಸ್ಕೊಳ್ಳಿಕ್ಕೆ ಬಿಡುದಿಲ್ಲ. ಯಾಕೆಂದ್ರೆ ಪಾಪ ನಿಮ್ಗೆ ಕಣ್ಣಿಗೆ ಕಾಣೋರಿದ್ರೆ ಏನಾದ್ರು ಒಂದು ಏನಾದ್ರು ಹೇಳಿ ಒಂದು ಪರಿಹಾರ ಮಾಡ್ಕೋಬಹುದು. ಕಣ್ಣಿಗೆ ಕಾಣದಿದ್ದವ್ರನ್ನ ಅದ್ರ ಬಗ್ಗೆ ನಂಬಿಕೆನೂ ಇಲ್ಲ, ಅದ್ರ ಬಗ್ಗೆ ಗೊತ್ತೂ ಇಲ್ಲ, ಅದ್ರ ಬಗ್ಗೆ ವಿವರನೂ ಇಲ್ಲ, ಅದ್ರ ಬಗ್ಗೆ ಮಾಹಿತಿನೂ ಇಲ್ಲ, ಶಿಕ್ಷಣನೂ ಇಲ್ಲ, ಹಾನಿ ಆಗ್ತಕ್ಕಂಥ ವಿಧಾನನೂ ಇಲ್ಲ, ತನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥ ಮಾರ್ಗಗಳು ಗೊತ್ತಿಲ್ಲ. ಅಂದ್ರೆ ಮನುಷ್ಯ ಹೇಗೆ ಬಚಾವ್ ಹೋಗ್ಬೇಕು? ಭಗವಂತನೇ ದಾರಿ. ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಏನ್ ಹಾರ್ಮ್ ಮಾಡ್ತಾ ತೊಂದರೆ ಕೊಡ್ತಾವೆ, ಅದ್ರ ಪ್ರೊಟೆಕ್ಷನ್ ಕಣ್ಣಿಗೆ ಕಾಣದಿರ್ತಕ್ಕಂಥ ದೇವ್ರು ಕಣ್ಣಿಗೆ ಕಾಣ್ತಾನೆ, ಅದ್ ನಾವು ಪತ್ತೆ ಮಾಡೋದಿಲ್ಲ ಅಷ್ಟೇ. ಯಾವಾಗ ಭಗವಂತನ ಹತ್ತಿರ ಆಗ್ತಾರೆ ಜನ ಪತ್ತೆ ಮಾಡ್ತಾರೆ, ಭಗವಂತ ಕಾಣಿಸ್ಕೋತಾನೆ. ಇಂತಹ ಮಂಗಳ ಕಾರ್ಯಗಳು ನಡೀತಕ್ಕಂಥದ್ದು, ಸಂಬಂಧಗಳಲ್ಲಿ ಮಾಧುರ್ಯತೆ, ದೈವಿಕ ಆಚರಣೆಗಳಲ್ಲಿ ಮನಸ್ಥಿತಿ, ಭಗವಂತನ ಮೇಲೆ ನಂಬಿಕೆ ದೃಢವಾಗ್ತಕ್ಕಂಥದ್ದು, ಹಾಗೆ ಜೀವನದ ಸಮಯಗಳನ್ನು ವ್ಯರ್ಥ ಮಾಡೋದಿಲ್ಲ. ಕೆಲವರು ಕೂತ್ಕೊಂಡು ಅವ್ರ ಇವ್ರ ಮನೆ ಮಾತಾಡಿ ಮಾತಾಡಿ ಕಾಲಹರಣ ಮಾಡ್ತಾರೆ, ಹಾಗೆ ಹೀಗೆ ಸುಮ್ಮನೆ ಕೂತ್ಕೊಂಡು ನಿದ್ದೆನಾರು ಮಾಡ್ಕೊಂಡು ಕಾಲ ಕಳೆದು ಬಿಡ್ತಾರೆ, ಏನು ಕಾರ್ಯಗಳನ್ನ ಮಾಡ್ದೆ ಈ ರೀತಿಯಾಗಿ ಜರುಗೋದಿಲ್ಲ. ನೀವು ಗಮನಿಸಬೇಕಾದ್ರೆ ಅದು ವಿಶ್ರಾಂತಿ ಮಾಡೋದು ಬೇರೆ ಬೇರೆ ರೀತಿಯಾಗಿ ಯಾವುದೇ ರೀತಿ ಕಾಲಹರಣ ಆಗೋದಿಲ್ಲ. ಇದು ಗಮನಿಸಿ, ದೈವಿಕ ಅನುಗ್ರಹ ಇದ್ರೆ ನೀವು ಗುಣಮುಖರಾಗ್ತಾ ಇದ್ರೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಧ್ಯಾನ ವಿಭಾಗದಲ್ಲಿ ಭೇಟಿಯಾಗೋಣ. 17 ನಿಮಿಷ ಆಗಿದೆ, ಮುಂದೆ ಲಿಂಕ್ ಸಿಗೋದಿಲ್ಲ. ನಿಮ್ಮ ಸಮಸ್ಯೆಗಳಿದ್ರೆ ಬೇರೆ ವಿಡಿಯೋ ನೋಡಿ, ಚಿಕ್ಕ ಚಿಕ್ಕ ವಿಡಿಯೋದಲ್ಲಿ ಎಂಡಿಂಗ್ ಅಲ್ಲಿ ಹೇಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.